ರೇವಣ್ಣ ಅತ್ಯಾಚಾರೋಷಿ ಅಂತ ತೀರ್ಪು ಬಂದಿದೆ ಮತ್ತ ಇದ್ರ ಬಗ್ಗೆ ಮಾತಾಡಲಿ ಅಲ್ಲ ಬಿ ಜೆ ಪಿ ಅವರು ಅವರ ಏನು ಅವ್ರ ಪಾರ್ಟ್ನರ್ ಅಲ್ಲ ಅವರ ಸಂಬಂಧಿಕರು ಇವತ್ತು ಕೇಂದ್ರ ಕೇಂದ್ರದಲ್ಲಿ ಸಚಿವರು ಇದ್ದಾರಲ್ಲ ಬಿ ಜೆ ಪಿ ನಾಯಕರು ಇವೆಲ್ಲನೂ ಮುಚ್ಚಾಕ್ಲಿಕ್ಕೆ ರೀ ಪ್ರಿಯಾಂಕರ್ಗೆ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಬೇಕು ಇಲ್ಲಿದ್ರೆ ಇವ್ರದೆಲ್ಲ ಬಣ್ಣ ಬಯಲಾಗ್ತದಲ್ಲ ಇದ್ರ ಬಗ್ಗೆ ಒಂದು ಸರಿಯಾನ ಮಾತಾಡಿದಾರಾ ಹೇಳಿ ಒಂದು ಸರಿಯಾನ ಇದು ಮಾಡಿರೋ ತಪ್ಪು ನಾವು ಜೆ ಡಿ ಎಸ್ ಜೊತೆ ಸಂಬಂಧ ನಾವು ಇದ್ದೀವಿ ಸಂಭ ಯಾರು ನಿಮ್ಮ ಪ್ರಜ್ವಲ್ ಮಾಡಿರೋ ತಪ್ಪು ಸೂರಜ್ ಮಾಡಿರೋ ತಪ್ಪು ಅಂತ ಹೇಳಿದಾರಾ ಸಮರ್ಥನೆ ಮಾಡ್ಕೊಂಡು ಓಡಾಡ್ತಾರೆ ಮುನಿರತ್ನ ಅವ್ರು ಮಾಡಿರೋ ತಪ್ಪು ಅಂತ ಹೇಳಿದಾರಾ ಎಲ್ಲನೂ ಕೂಡ ಅತ್ಯಾಚಾರದ ಕೇಸೇ ಇದೆ ಸೊ ಇವೆಲ್ಲ ಮುಚ್ಚಾಕ್ಲಿಕ್ಕೆ ಅವಾಗ ಇದೆಲ್ಲ ನಮ್ಮ ಮೇಲೆ ಇರ್ಬೋದು ಸಿ ಎಮ್ ಅವ್ರ ಮೇಲೆ ಇರ್ಬೋದು ಡಿ ಸಿ ಎಮ್ ಅವ್ರ ಮೇಲೆ ಇರ್ಬೋದು ಖರ್ಗೆ ಸಾಹೇ ಅವ್ರ ಮೇಲೆ ಇರ್ಬೋದು ಇವೆಲ್ಲ ನಡೀತಾನೆ ಇರ್ತದೆ ಅದೇ ದೋಷಿ ಅಂದರೆ ಇನ್ನೇನು ಈಗ ಅವ್ರ ಉತ್ತರ ಕೊಡಬೇಕಲ್ಲ ಸರ್ ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಈಗಂತ ಹೀನಾಯ ಕೃತ್ಯ ನಡೆದಿದೆ ಅಲ್ಲಿ ನಾಚಿಕೆ ಬರಬೇಕು ಯಾರಾದರೂ ಇದ್ದರೆ ಎಲ್ಲರೂ ಅವರ ರಾಜ್ಯ ಏನು ರಾಜಕೀಯ ಜೀವನದಿಂದ ನಿವೃತ್ತಿ ಆಗಬೇಕು ಸಾರ್ವಜನಿಕರ ಜೀವನದಿಂದ ನನ್ನ ಪ್ರಕಾರ ಯಾಕಂದರೆ ಇದೇನು ಒಂದಲ್ಲ ಎರಡಲ್ಲ ಇನ್ನು ಒಂದು ಪ್ರಕರಣದಲ್ಲಿ ಅಷ್ಟೇ ಇವತ್ತಾಗಿದೆ ತೀರ್ಪು ಅಂತ ನಾನು ಭಾವಿಸ್ತಾ ಇದ್ದೀನಿ ಇನ್ನು ಮೂರು ನಾಲ್ಕು ಇದೆ ಅವ್ರದ್ದು ದಿಸ್ ಈಸ್ ಡೆಫಿನೆಟ್ಲಿ ಡಿಸ್ಗಸ್ಟಿಂಗ್ ಆಮೇಲೆ ಮೋರ್ ಇಂಪಾರ್ಟೆಂಟ್ಲಿ ಬಿಜೆಪಿಯವರೇನು ಭೇಟಿ ಬಚಾವ್ ಭೇಟಿ ಪಡಾವೋ ಆಂದೋಲನ ಎಲ್ಲ ಅಂತಾರೆ ಏನು ಮಾಡ್ತಾ ಇದ್ದಾರಪ್ಪ ಇದ್ರ ಬಗ್ಗೆ ಉತ್ತರ ಕೊಡಲಿ ಅವರು ನೋಡೋಣ ಅತ್ಯಾಚಾರ ಪ್ರಕರಣ ಆ ಪ್ರಕರಣದಲ್ಲಿ ಅವರು ದೋಷಿ ಅಂತ ತೀರ್ಪು ಬಂದಿದೆ ಮತ್ತು ಇದ್ರ ಬಗ್ಗೆ ಮಾತಾಡಲಿ ಅಲ್ಲ ಬಿ ಜೆ ಪಿ ಅವರು ಅವರ ಏನು ಅವರ ಪಾರ್ಟ್ನರ್ ಅಲ್ಲ ಅವರ ಸಂಬಂಧಿಕರು ಇವತ್ತು ಕೇಂದ್ರ ಕೇಂದ್ರದಲ್ಲಿ ಸಚಿವರು ಇದ್ದಾರಲ್ಲ ಬಿ ಜೆ ಪಿ ನಾಯಕರು ಇವೆಲ್ಲನೂ ಮುಚ್ಚಾಕ್ಲಿಕ್ಕೆ ರೀ ಪ್ರಿಯಾಂಕರ್ಗೆ ಸಿದ್ದರಾಮಯ್ಯರು ಡಿ ಕೆ ಶಿವಕುಮಾರ್ ಬೇಕು ಇಲ್ಲಿದ್ರೆ ಇವ್ರದೆಲ್ಲ ಬಣ್ಣ ಬಯಲಾಗ್ತದಲ್ಲ ಇದ್ರ ಬಗ್ಗೆ ಒಂದು ಸರಿ ಏನೋ ಹೇಳಿ ಒಂದು ಸರಿಯಾನ ಇದು ಮಾಡಿರೋ ತಪ್ಪು ನಾವು ಜೆ ಡಿ ಎಸ್ ಜೊತೆ ಸಂಬಂಧನ ನಾವು ಇದ್ದೀವಿ ಸಂಬ ಯಾರು ನಿಮ್ಮ ಪ್ರಜ್ವಲ್ ಮಾಡಿರೋ ತಪ್ಪು ಸೂರಜ್ ಮಾಡಿರೋ ತಪ್ಪು ಅಂತ ಹೇಳಿದಾರಾ ಸಮರ್ಥನೆ ಮಾಡ್ಕೊಂಡು ಓಡಾಡ್ತಾರೆ ಮುನಿರತ್ನ ಅವ್ರು ಮಾಡಿರೋ ತಪ್ಪು ಅಂತ ಹೇಳಿದಾರಾ ಎಲ್ಲನೂ ಕೂಡ ಅತ್ಯಾಚಾರದ ಕೇಸೇ ಇದೆ ಸೊ ಇವೆಲ್ಲ ಅವಾಗ ಅವಾಗ ಇದೆಲ್ಲ ನಮ್ಮ ಇರ್ಬೋದು ಸಿ ಎಮ್ ಅವ್ರ ಮೇಲೆ ಇರ್ಬೋದು ಡಿ ಸಿ ಎಮ್ ಅವ್ರ ಮೇಲೆ ಇರ್ಬೋದು ಖರ್ಗೆ ಸಾಹೇ ಅವ್ರ ಮೇಲೆ ಇರ್ಬೋದು ಇವೆಲ್ಲ ನಡೀತಾನೆ ಇರ್ತದೆ ಅದೇ ದೋಷಿ ಅಂದರೆ ಇನ್ನೇನು ಈಗ ಅವರು ಉತ್ತರ ಕೊಡಬೇಕಲ್ಲ ಸರ್ ಜೆ ಡಿ ಎಸ್ ಅವರು ಬಿ ಜೆ ಪಿ ಅವರು ಈಗಂತ ಹೀನಾಯ ಕೃತ್ಯ ನಡೆದಿದೆ ಅಲ್ಲಿ ನಾಚಿಕೆ ಬರಬೇಕು ಯಾರಾದರೂ ಇದ್ದರೆ ಎಲ್ಲರೂ ಅವರ ರಾಜ್ಯ ಏನು ರಾಜಕೀಯ ಜೀವನದಿಂದ ನಿವೃತ್ತಿ ಆಗಬೇಕು ಸಾರ್ವಜನಿಕರ ಜೀವನದಿಂದ ನನ್ನ ಪ್ರಕಾರ ಯಾಕಂದರೆ ಇದೇನು ಒಂದಲ್ಲ ಎರಡಲ್ಲ ಇನ್ನು ಒಂದು ಪ್ರಕರಣದಲ್ಲಿ ಅಷ್ಟೇ ಇವತ್ತು ಆಗಿದೆ ತೀರ್ಪು ಅಂತ ನಾನು ಭಾವಿಸ್ತಾ ಇದ್ದೀನಿ ಇನ್ನು ಮೂರು ನಾಲ್ಕು ಇದೆ ಅವ್ರದ್ದು ದಿಸ್ ಈಸ್ ಡೆಫಿನೆಟ್ಲಿ ಡಿಸ್ಗಸ್ಟಿಂಗ್ ಆಮೇಲೆ ಮೋರ್ ಇಂಪಾರ್ಟೆಂಟ್ಲಿ ಬಿಜೆಪಿಯವರೇನು ಭೇಟಿ ಬಚಾವ್ ಬೇಟಿ ಪಡಾವ್ ಆಂದೋಲನ ಎಲ್ಲ ಅಂತಾರೆ ಏನು ಮಾಡ್ತಾ ಇದಾರಪ್ಪ ಇದ್ರ ಬಗ್ಗೆ ಉತ್ತರ ಕೊಡ್ಲಿ ಅವರು ನೋಡೋಣ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ